ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳಲ್ಲಿ ನಮ್ಮ ಬೀದರ್ ಗಡಿ ಗ್ರಾಮದಲ್ಲಿ ಪಂಚಾಯತ್ ಮಾಡಿದ ಉತ್ತಮ ಕಾರ್ಯ. ಗಡಿ ಹಳ್ಳಿ ಎಂದು ಮೂಗು ಮುರಿಯುವ ಜನ ಅದೆಷ್ಟು ಉತ್ತಮ ಮಾದರಿಯ ಕೆಲಸ ಮಾಡುವ ಮೂಲಕ ತಮ್ಮ ಗ್ರಾಮದಲ್ಲಿ ಸರಕಾರಿ ಸೌಲಭ್ಯಗಳನ್ನು ಅಚ್ಚುಕಟ್ಟಾಗಿ ಬಳಸಿಕೊಂಡು ಪಂಚಾಯತ್ ಸದಸ್ಯರ ಹಾಗೂ ಅಭಿವೃದ್ಧಿ ಅಧಿಕಾರಿಗಳ ಮೂಲಕ ಅಚ್ಚುಕಟ್ಟಾಗಿ ಶಾಲೆ, ಗ್ರಂಥಾಲಯ, ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಶು ಕೇಂದ್ರ, ಅಂಗನವಾಡಿ ಕೇಂದ್ರ, ಶಾಲೆ ಗುಣಮಟ್ಟದ ಕಾಮಗಾರಿ, ಮಕ್ಕಳಿಗೆ ಪ್ರೋತ್ಸಾಹ ನೀಡುವ ಕಾರ್ಯಕ್ರಮ, ಶುದ್ಧ ಕುಡಿಯುವ ನೀರು, ಆಟದ ಮೈದಾನ ಇತ್ಯಾದಿ ವ್ಯವಸ್ಥೆ ಬೀದರ್ ಗಡಿ ಪ್ರದೇಶದ ತೋಗಾವ ಹೆಚ್ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಯ ಸುಂದರ ನೋಟ. ಅಭಿವೃದ್ಧಿ ಹೊಂದುತ್ತಿರುವ ನಮ್ಮ ಗ್ರಾಮ ಪಂಚಾಯಿತಿ ಜನರ ಸಹಕಾರ, ಇಲ್ಲಿನ ಮುಗ್ಧತೆ, ಸದಸ್ಯರ ಒಗ್ಗಟ್ಟು, ಪ್ರಥಮವಾಗಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವ ಮೂಲಕ ಕನ್ನಡ ಭಾಷೆಯ ಕಲಿಕೆ ಹಾಗೂ ಕನ್ನಡಾಂಬೆಯ ಮಕ್ಕಳಾದ ನಾವು ಕನ್ನಡವನ್ನ ಪ್ರೀತಿಸಿ ಬೆಳೆಸುವ ಪ್ರಯತ್ನ ಮಾಡಬೇಕು. ಕನ್ನಡ ಕಲಿ, ಕನ್ನಡ ಉಳಿಸು ಎಂಬುದು ಅರಿತು ಇಂದಿನ ಯುವ ಪೀಳಿಗೆ ಕನ್ನಡ ಕಲಿಕೆಗಾಗಿ ಭಾಲ್ಕಿ ಗುರುಕುಲದ ಶಾಲೆ ಶಿಕ್ಷಣ ಅವಲಂಬಿಸಿ ಹೆಚ್ಚು ಪ್ರಾಮುಖ್ಯತೆ ನೀಡುವ ಮೂಲಕ ಶಿಕ್ಷಣ ಹಾಗೂ ಸರ್ಕಾರಿ ಯೋಜನೆ ಪಡೆಯುವಲ್ಲಿ ಸಫಲರಾದರು ಎನ್ನುವ ಸದಸ್ಯರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳ ಮಾತುಗಳು ನೀವು ಕೇಳಬಹುದು. ಬನ್ನಿ, ಸಂದರ್ಶನದ ಮಾತುಗಳು ನಿಮಗಾಗಿ ನಿಮ್ಮ ಸುಗಂಧ ಚಾನೆಲ್ನಲ್ಲಿ.
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ತುಗಾಂವ ಎಚ್, ತಾಲೂಕಾ ಭಾಲ್ಕಿ, ಜಿಲ್ಲಾ ಬೀದರ್. ನಮ್ಮ ಪಂಚಾಯತದಿಂದ ಎಲ್ಲ ಜನರಿಗೆ ನೀರಿನ ಕುಡಿಯೋ ಕುಡಿಯುವ ನೀರಿನ ಮತ್ತು ಚ ಚರಂಡಿ ವ್ಯವಸ್ಥೆ, ಅದ ನಂತರ ಎಲ್ಲ ಸ್ವಚ್ಛತೆ, ನಾಲಿ ಸ್ವಚ್ಛತೆ ನಮ್ಮ ಪಂಚಾಯತ್ ಸದಸ್ಯರಿಂದ ಮತ್ತು ಎಲ್ಲ ಸ್ವಚ್ಛತೆ ಬಗ್ಗೆ ಎಲ್ಲ ಸರಿಯಾಗಿ ಕೆಲಸ ಮಾಡ್ತಾ ಇದೆ ಮತ್ತು ಜನರು ಭೀ ಎಲ್ಲ ನಮಗೆ ಸಹಕಾರ ಕೊಡ್ತಾರೆ. ಅದ ನಂತರ ನಾನು ನೀರು ಮತ್ತು ನೀರಿನ ಮತ್ತು ಸ್ವಚ್ಛತೆ, ನಾಲಿ ಸ್ವಚ್ಛತೆ ಬಗ್ಗೆ ಎಲ್ಲ ವ್ಯವಸ್ಥೆ ನಾನು ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಮಾಡ್ತಾರೆ ನಮ್ಮ ಸಿಬ್ಬಂದಿಗಳು. ಜನರ ಬೇಡಿಕೆಯಲ್ಲಿ ರಸ್ತೆ ಮತ್ತು ಸಿ ಸಿ ಚರಂಡಿ, ಅದ ನಂತರ ಕುಡಿಯುವ ನೀರಿನ ಸ ನೀರಿನ ಮತ್ತು ಸ್ವಚ್ಛ ಆ, ನೀರಿನ ಘಟಕ ಎಲ್ಲ ವ್ಯವಸ್ಥೆ ಅವರು ಕೇಳ್ಕೊತಾರೆ. ಅದರ ಸಲುವಾಗಿ ನಾನು ನಮ್ಮಲ್ಲಿ ಇಲ್ಲಿ ಸ್ವಚ್ಛತೆ ಬಗ್ಗೆ ಆ, ಎಲ್ಲ ನಮ್ಮ ಕಸಗುಡಿ ವಾಹನಗಳು, ಸ್ವ- ಸ್ವಚ್ಛ ವಾಹಿನಿ ವಾಹನಗಳು ಇದೆ. ವಾಹನಗಳಿಂದ ಎಲ್ಲ ತಿರುಗಿಸಿ ನಾವು ಎಲ್ಲ ಸ್ವಚ್ಛ ಮಾಡ್ತೀವಿ. ಅಲ್ಲಿ ಎಲ್ಲ ನಮ್ಮಲ್ಲಿ ಇಲ್ಲಿ ಕೆಲಸ ನಮ್ಮ ಕೂಲಿ ಕಾರ್ಮಿಕರು ರೈತರ ಹೊಲನಲ್ಲಿ ತೆರೆದ ಬಾವಿ ಮತ್ತು ದನಗಳು ಶ- ದ- ಆ, ಶೆಡ್ಗಳು, ದನದ ಶೆಡ್ ರೈತರ ಸಲುವಾಗಿ, ಅದ ನಂತರ ಸಿಸಿ ರಸ್ತೆ ಮತ್ತು ಪಾದಚಾರಿ ರಸ್ತೆ, ಅದ ನಂತರ ಹೊಲಕ್ಕೆ ಹೋಗುವ ದಾರಿ ಮತ್ತು ತೆರೆದ ಬಾವಿ, ಆ, ಅದ ನಂತರ ನಮ್ಮ ವಾಲ್ ಕಾಂಪೌಂಡ್ ಸ್ಕೂಲ್ ಸಲುವಾಗಿ ಮತ್ತು ಅಂಗನವಾಡಿ ಸಲುವಾಗಿ ಈ ಎಲ್ಲ ವ್ಯವಸ್ಥೆ ನಮ್ಮ ಆ, ನರೇಗಾನಲ್ಲಿ ಮಾಡ್ತಾರೆ ಮಾಡ್- ಮಾಡ್ತಾರೆ ಸರ್. ಕೂಲಿ ಕಾರ್ಮಿಕರು ನಮ್ಮಲ್ಲಿ ಮೂರ್ ನೂರು ಚಿಲ್ಲರ್ ಕೆಲಸ ಮಾಡ್ತಾರೆ ಸರ್ ಇಲ್ಲಿ ನಮ್. ಯಾಕಂದ್ರೆ ಅವರು ಮಳೆಗಾಲ ಹೋಗಿದ ನಂತರ ಅವ್ರ ಬಿಸಿಲು ಹೆಂಗ್ ಯಾವಾಗ ಬರ್ತಾರೆ ಸರ್, ಆ ಟೈಮಿಂಗ್ ಅವ್ರು ಕೆಲಸ ಮಾಡ್ತಾರೆ ನಮ್ಮಲ್ಲಿ ಲೇಬರ್ಗಳು. ಅವಾಗ ಎಲ್ಲ ವ್ಯವಸ್ಥೆ ನಾನು ಮಾಡ್ತೀನಿ. ಸ್ವಚ್ಛ <clears throat> ಡಿಸಲ್ಟಿಂಗ್ ನಾಲಾ ಕೆಲಸ ಮಾಡ್ತಾರೆ ಅವ್ರು ಸರ್.
ಅಭಿವೃದ್ಧಿ ಅಧಿಕಾರಿ ಆಗಲಿ, ಜನರ ಕೇಳಿ ಕೇಳಿದಕ್ಕಂತ ಎಲ್ಲ ಜನರ ಸೌಕರ್ಯ, ಜನರ ಸೇವೆ ಏನು ಕಡಿಮೆ ಆಗಲಾರದೆ ಬಹುಶಃ ಎಲ್ಲ ಸಹಕಾರಿ ಸಹಕರಿಸುತ್ತಾರೆ. ಏನು ತೊಂದರೆ ಇಲ್ಲ, ಏನು ಕಷ್ಟನೂ ಇಲ್ಲ. ಎಲ್ಲ ಜನರ ಕೇಳಿದ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಕೊಡು ಕೊಡ್ತಾ ಇದ್ದಾರೆ. ಏನು ಸೌಕರ್ಯ ಇದ್ರು, ಏನು ಬೇಡಿಕೆ ಇದ್ರೂ ಕೊಡ್ತಾ ಇದ್ದಾರೆ. ಏನು ಕಷ್ಟ ಇಲ್ಲ. ಎಲ್ಲ ಮೂಲಭೂತ ಸೌಕರ್ಯ ನಮ್ಮ ಗ್ರಾಮ ಪಂಚಾಯತ್ನಲ್ಲಿ ಸರಿಯಾಗಿ ನಡೀತಾ ಇದೆ.
सर और हमारे अध्यक्ष, ग्राम पंचायत उपाध्यक्ष और सभी सदस्य, वो सब मिलके सर, जहाँ भी कहाँ प्रॉब्लम आया समझो शिक्षण क्षेत्र में या कृषि क्षेत्र में या तुगावेज गांव में सर, वहाँ खुद उन्होंने जाके वहाँ पे स्पॉट पे जाके देख के वो प्रॉब्लम सॉल्व करते सर।
ನಿರಂತರವಾಗಿ ವೀಕ್ಷಿಸಿ ಸುಗಂಧ ಟಿವಿಯನ್ನು.
ಪ್ರತಿಯೊಬ್ಬರಿಗೂ ಶಿಕ್ಷಣದ ಅವಶ್ಯಕತೆ ಎಷ್ಟಿದೆಯೋ ಅಷ್ಟೇ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಗ್ರಂಥಾಲಯ ಅಷ್ಟೇ ಪ್ರಮುಖವಾಗಿ ಬೇಕಾಗಿದೆ. ಆ ಗ್ರಂಥಾಲಯನ ಇವತ್ತು ಯಾವ ಮಟ್ಟಿಗೆ ಕಾಪಾಡಿಕೊಂಡು ಸ್ವಚ್ಛತೆ ಆಗಿರ್ಬೋದು, ಅಲ್ಲಿನ ಒಂದು ವ್ಯವಸ್ಥೆಗಳನ್ನ ಮಾಡಿಕೊಂಡು ಇವತ್ತು ಪಂಚಾಯತಿಗಳನ್ನ ಹೊರಟಿದೆ ಅನ್ನೋದ್ರ ಬಗ್ಗೆನೂ ಕೂಡ ನಾವು ನೋಡಬೇಕಾಗಿದೆ. ಇವತ್ತು ಆ, ಭಾಲ್ಕಿ ಆ, ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಆ, ತುಗಾವೆಚ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಒಂದು ಗ್ರಂಥಾಲಯದ ವ್ಯಾಪ್ತಿಯಲ್ಲಿ ನಾವಿದ್ದೀವಿ. ಈ ಒಂದು ಗ್ರಂಥಾಲಯದ ಒಂದು ಪ್ರಮುಖವಾದಂಥ ಒಂದು ವಿಚಾರಗಳನ್ನ ನೋಡಬೇಕಾದ್ರೆ ಆ, ಅಷ್ಟೇ ಗಡಿ ಭಾಗಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿ ಗ್ರಾಮೀಣ ಭಾಗ ಆಗಿದ್ರು ಕೂಡ ಏನಂತಂದ್ರೆ ಇಲ್ಲಿನ ಒಂದು ಪ್ರಾಮುಖ್ಯತೆ ಬಹಳ ಕನ್ನಡಕ್ಕೂ ಕೂಡ ಆದ್ಯತೆ ಕೊಡ್ತಕ್ಕಂಥದ್ದು ಕೂಡ ಇಲ್ಲಿನ ವಿಚಾರ. ಈ ಒಂದು ವಿಚಾರದೊಂದಿಗೆ ಗ್ರಂಥಾಲಯದಲ್ಲಿ ಒಳಗಡೆ ಹೋದ್ರೆ ಬಹಳ ಸುಂದರವಾಗಿ ಆಗಿರ್ಬೋದು, ಇನ್ನು ಕೂತ್ಕೊಂಡು ಓದ್ತಕ್ಕಂಥ ಒಂದು ವ್ಯವಸ್ಥಿತವಾಗಿ ಇವತ್ತು ಗ್ರಂಥಾಲಯನ ನಾವು ಕಾಣ್ತಾ ಇದ್ದೀವಿ. ಈ ಗ್ರಂಥಾಲಯದ ವ್ಯವಸ್ಥೆ ಹೇಗಿದೆ ಒಳಗಡೆ, ಜೊತೆಗೆ ಆ, ಹೇಗೆಲ್ಲ ಆಯ್ತು ಅನ್ನೋದ್ರ ಬಗ್ಗೆ ಸಂಪೂರ್ಣವಂತ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಹಾಗಿದ್ರೆ ನೀವು ನೋಡ್ತಾ ಇದ್ದೀರಿ ಸುಗಂಧ ಟಿವಿ.
ಹಲೋ.
हर दिन में सुबह आठ बजे खुलता है और दस बजे तक बच्चे या बुजुर्ग यहाँ आके पढ़ लेते हैं, लेकिन पढ़ने में थोड़ा दिक्कत होता है। जो उम्र के लोग हैं, पहले मराठी में बोलते थे, लेकिन कन्नड़ा में थोड़ा कम कम आता है और हिंदी भी अगर बीदर की आवाज़ अगर पेपर यहाँ मिल सकता है तो थोड़ा उसके लिए, जनता के लिए वो ठीक है, लेकिन बीदर दूर रहने से थोड़ा प्रॉब्लम आता है सर। और ये बच्चे का जब पढ़ते हैं, इसका असर सबके दिमाग में होता है और बाकी जो लोग हैं जो नहीं पढ़ने वाले, वो तो पढ़ नहीं सकते, लेकिन आजकल के बच्चे, छोटे बच्चे के लिए बहुत ज़रूरत है इसकी।
ठीक है, आपका नाम?
सुधाकर ज्ञानोबा सूर्यवंशी।
ओके.